ರೈತರ ಭೂಮಿಗೆ ನುಗ್ಗಿ ಏಕಾಏಕಿ 2000 ಅಡಿಕೆ ಗಿಡಗಳನ್ನು ಅರಣ್ಯ ಇಲಾಖೆಯವರು ಕಿತ್ತು ಬೀಸಾಕಿದ್ದು, ಇದು ರೈತರ ಆಕ್ರೋಶಕ್ಕೆ ಕಾರಣ ಆಗಿದೆ. ಶಿವಮೊಗ್ಗ ಸಮೀಪದ ಕುಂಚೇನಹಳ್ಳಿಯಲ್ಲಿ ಹಲವು ವರ್ಷಗಳಿಂದ ಉಳುಮೆ ಮಾಡುತ್ತಿದ್ದ ರೈತರ ಜಮೀನಿನಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಸುಮಾರು 2000ಕ್ಕೂ ಅಧಿಕ ಅಡಿಕೆ ಗಿಡ ನಾಶ ಮಾಡಿದ್ದಾರೆ. ಸುದ್ದಿ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಆಗಮಿಸಿದ ಶಾಸಕಿ ಶಾರದಾ ಪೂರ್ಯ ನಾಯ್ಕ್ ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ತೆರವುಗೊಳಿಸುವ ಕಾರ್ಯ ತಕ್ಷಣದಲ್ಲೇ ನಿಲ್ಲಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರು. ಈ ಸಂದರ್ಭದಲ್ಲಿ ರೈತರು ಮತ್ತು ಅರಣ್ಯ ಇಲಾಖೆಯವರ ನಡುವೆ ಸ್ವಲ್ಪ ಮಾತಿನ ಚಕಮಕಿ ನಡೆದಿದೆ. ರೈತರು ಅರಣ್ಯ ಇಲಾಖೆ ವಿರುದ್ಧ ಸ್ಥಳದಲ್ಲೇ ಆಕ್ರೋಶ ಹೊರಹಾಕಿದರು. ಸಂಬಂಧಪಟ್ಟ ಸಚಿವರ ಜೊತೆ ಮಾತಾಡುವ ಮೂಲಕ ತೆರವು ಕಾರ್ಯಾಚರಣೆಗೆ ತಾತ್ಕಾಲಿಕ ಬ್ರೇಕ್ ಹಾಕಲಾಗಿದೆ.
ಒಂದು 500 ಬಿಟ್ಟಿದೆ. ಟೋಟಲ್ 3 ಎಕರೆ ಇದೆ ಸರ್.
ನೀವು ತೆಗೆದ್ರೆ ಅಷ್ಟೇ ಅದು.
ಅಲ್ಲ, ಹೇಳ್ತೀನಿ.
ಓನರ್ ಇದ್ರಲ್ಲ, JCB owner ಅವ್ರಿಗೆ.
ಹೋಗ್ರಿ ಹೋಗ್ರಿ, ಅವರು ಕಳಿಸ್ರಿ.
ಛತ್ರಿ ತರ ಕಳ್ಸಿದೆ, ಬಂದ ನೋಡ್ರಿ.
ಶಾನ್ಭೋಗರು ಪಟೇಲರು, ರಾಜರು ಮಹಾರಾಜರು, ಕೈ ಪಾಣಿ, ಕಂಪ್ಯೂಟರ್ ಪಾಣಿ ಸಹ 12 13 ರೆವಿನ್ಯೂ ಮೇಡಮ್.
ಸರ್ ನಮಸ್ತೆ ಸರ್.
73 74 ಮೇಡಮ್. ಅಪ್ಪಣ ಕಾಯ್ ನಾ ಗ್ರೀನ್ ಬೆಲ್ಟ್ ಕಾರಣಕ್ಕೆ ನಾ ದಿನ
ನಾಳೆ ಅದಕ್ಕೊಂದು ಮೀಟಿಂಗ್ ಮಾಡೋಣ ಅಂತ. ಬಿಡು, ಬೇಡ.
ಮೇಡಮ್, ನಾನು ಒಂದು ನಿಮಿಷ.
ಮಿನಿಸ್ಟ್ರಿಗೂ, ನಾನು ಮಿನಿಸ್ಟ್ರಿಗೂ ಫೋನ್ ಮಾಡಿ ಹೇಳಿದೆ, DFO ಹೇಳಿ DFO ಅಲ್ಲಿಂದ ಒಪ್ಪಿಸ್ಕೊಂಡೆ. ಇಲ್ಲಿ ಬಂದು ಇಲ್ಲಿ ಹೆರಿಟೇಜ್ ಕೆಲಸಕ್ಕೆ ಬಂದಿರೋದು. ಅದ್ರ ಬಗ್ಗೆ ನಿನ್ನ ಹತ್ರ ಏನೈತೆ ರೆಕಾರ್ಡು ತಗೊಂಡ ಮಾತಾಡೋಣ ಅಂತ.
ಏನು ಗೊತ್ತಾ?
ನೀವು ಲ್ಯಾಂಡ್ ಗ್ರಾಬಿಂಗ್ ಕೇಸ್ ಹಾಕಿದ್ರಲ್ವಾ ಅವರು, ಅದಕ್ಕೆ ಈ ಥರ ಆಗೋಗ್ಬಿಟ್ಟಿದೆ.
ಮೇಡಮ್, ಅವ್ರು ಗ್ರಾಬಿಂಗ್ ಕೇಸ್ ಹೆಂಗೆ ಮೇಡಮ್ ಅಂತ ಹಾಕಿದ್ದು? ಇವರು ರೈತರ ಹತ್ರ.
ಅರಣ್ಯ ಭೂಮಿ ಅತಿಕ್ರಮಣ ಆಗಿದೆ ಅನ್ನುವ ಆಧಾರದ ಮೇಲೆ ಕುಂಚೇನಹಳ್ಳಿ ಗ್ರಾಮದಲ್ಲಿ ಸರಿಸುಮಾರು 2000 ಅಡಿಕೆ ಗಿಡಗಳನ್ನು ಅರಣ್ಯ ಇಲಾಖೆಯವರು ಕಿತ್ತಾಕಿದ್ದಾರೆ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಮಲೆನಾಡಿನಾದ್ಯಂತ ರೈತರನ್ನ ಬಾಧಿಸ್ತಾ ಇರತಕ್ಕಂಥ ಒಂದು ಜ್ವಲಂತ ಸಮಸ್ಯೆ ಆಗಿದೆ. ರೈತರು ಒತ್ತುವರಿ ಮಾಡಿ ಉಳುಮೆ ಮಾಡಿರ್ತಾರೆ. ಈಗ ಅರಣ್ಯ ಅಂತ ಹೇಳಿ ನೋಟಿಫಿಕೇಶನ್ ಆಗಿರುತ್ತೆ. ಅಲ್ಲಿ ಅರಣ್ಯ ಇಲಾಖೆಯವರು ಬರ್ತಾರೆ, ನೋಟಿಸನ್ನು ಕೊಡ್ತಾರೆ, ಕೊನೆಗೆ ಆ ಜಾಗವನ್ನ ತೆರವು ಮಾಡ್ತಾರೆ. ಆದರೆ ಆ ಜಾಗ ನೋಟಿಫಿಕೇಶನ್ ಅರಣ್ಯ ಅಂತ ಆಗಿದ್ರೆ ಸಾಕು, ಅಲ್ಲಿ ಅರಣ್ಯ ಇರಬೇಕು ಅಂತೆಲ್ಲ. ನೀವು ನೋಡ್ತಾ ಇದ್ದೀರ ದೃಶ್ಯದಲ್ಲಿ ಸುತ್ತ ಜಾಗ ಬಟ ಬಯಲು ಕಾಣ್ತಾ ಇದೆ, ಅರಣ್ಯದ ಯಾವ ಕುರುಹು ಇಲ್ಲ. ಆದರೆ ಯಾವುದೋ ಸಂದರ್ಭದಲ್ಲಿ ಯಾವುದೋ ಕಾಲದಲ್ಲಿ ಈ ಜಾಗ ಅರಣ್ಯ ಅಂತೇಳಿ ನೋಟಿಫೈ ಆಗಿದೆ. ರೈತರು ಒತ್ತುವರಿ ಮಾಡಿ ಅಲ್ಲಿ ಬೆಳೆ ಬೆಳೀತಾ ಇದ್ದಾರೆ. ಈಗ ಅಡಿಕೆಯನ್ನು ಸಹ ಬೆಳೆದಿದ್ರು. ಆದರೆ ಆ ಒಂದು ಸಾರಿ ಆ ಜಾಗ ಅರಣ್ಯ ಅಂತ ನೋಟಿಫೈ ಆದಮೇಲೆ ಯಾವುದೇ ಸಂದರ್ಭದಲ್ಲಿ ತೆರವು ಮಾಡಬೇಕಾಗುತ್ತೆ. ಈಗ ಆ ಕಾಲ ಬಂದಿದೆ, ನೋಟಿಸನ್ನು ಕೊಟ್ಟು ಅಲ್ಲಿ ಬೆಳೆದಂಥ ಅಡಿಕೆ ಗಿಡಗಳನ್ನು ಅರಣ್ಯ ಇಲಾಖೆಯವರು ತೆರವು ಮಾಡಿದ್ದಾರೆ. ಸ್ಥಳಕ್ಕೆ ವಿಷಯ ಗೊತ್ತಾಗ್ತಿದ್ದಂತೆ ಸ್ಥಳಕ್ಕೆ ಶಾಸಕಿ ಶಾರದಾ ಪೂರ್ಯನಾಯಕ್ ಹೋಗಿದ್ದಾರೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳನ್ನು, ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅರಣ್ಯ ಇಲಾಖೆ ಸಚಿವರ ಜೊತೆಗೂ ಸಹ ಮಾತನಾಡಿದ್ದಾರೆ. ಈಗ ತಾತ್ಕಾಲಿಕ ತಡೆ ಬಿದ್ದಿದೆ. ಮುಂದಿನ ದಿನದಲ್ಲಿ ಇದೇನಾಗುತ್ತೆ ನೋಡಬೇಕು. ಈ ನೋಟಿಫಿಕೇಶನ್ ಆಗಿರೋದ್ರಿಂದ ಇದನ್ನೇನಾದರೂ ರೈತರಿಗೆ ವಾಪಸ್ ಕೊಡ್ತಾರಾ? ಕೊಡುವ ಸಾಧ್ಯತೆ ಕಡಿಮೆ. ಯಾಕೆ ಅಂತಂದ್ರೆ ಅರಣ್ಯ ಅಂತ ಒಂದ್ಸರಿ ನೋಟಿಫೈ ಆದಮೇಲೆ ಕೇಂದ್ರ ಸರ್ಕಾರದಿಂದ ಅದು ಡಿನೋಟಿಫೈ ಆಗಬೇಕೇ ಹೊರತು, ಹಸಿರು ಪೀಠದಲ್ಲಿ ಆಗಬೇಕೇ ಹೊರತು ಬೇರೆ ಎಲ್ಲೂ ಜಾಗ ಇಲ್ಲ. ಇಂಥ ಸಮಸ್ಯೆ ಶಿವಮೊಗ್ಗ ಜಿಲ್ಲೆಯ ರೈತರನ್ನ ಕಾಡ್ತಾನೆ ಇದೆ.
ಶಾನ್ಭೋಗರು ಪಟೇಲರು, ರಾಜರು ಮಹಾರಾಜರು, ಕೈ ಪಾಣಿ, ಕಂಪ್ಯೂಟರ್ ಪಾಣಿ ಸಹ 12 13 ಮೇಡಮ್. 73 74 ಮೇಡಮ್. ಅಪ್ಪಣ ಕಾಯ್ ನಾ ಗ್ರೀನ್ ಬೆಲ್ಟ್ ಕಾರಣಕ್ಕೆ ನಾ ದಿನ
ನಾಳೆ ಅದಕ್ಕೊಂದು ಮೀಟಿಂಗ್ ಮಾಡೋಣ ಅಂತ. ಬಿಡು, ಬೇಡ.
ಮೇಡಮ್, ನಾನು ಒಂದು ನಿಮಿಷ.
ಮಿನಿಸ್ಟ್ರಿಗೂ, ನಾನು ಮಿನಿಸ್ಟ್ರಿಗೂ.